ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮ ದೇಶದ ಮೋಸ್ಟ್ ಪಾಪ್ಯುಲರ್ ಬ್ಯಾಚುಲರ್ ಅಂದರೆ ನಮ್ಮ ವಿಪಕ್ಷ ನಾಯಕ rahul gandhi. ಹಾಗಂತ ನಾನು ಹೇಳಲ್ಲ, ಬದಲಾಗಿ ಬಹಳಷ್ಟು ಜನರು ತಿಳ್ಕೊಂಡಿದ್ದಾರೆ. ಅದರಲ್ಲೂ ರಾಹುಲ್ ದೇಶಕ್ಕಾಗಿ ಅದೇನೋ ಅವರ ವೈವಾಹಿಕ ಜೀವನವನ್ನೇ ತ್ಯಾಗ ಮಾಡಿದ್ದಾರೆ ಅಂತ ಕೆಲವರು ಮಾಧ್ಯಮಗಳಲ್ಲಿ ಕೂತ್ಕೊಂಡು ಬಾಯನ್ನು ಬಡ್ಕೊಳ್ತಾರೆ. ಆದರೆ ನಮ್ಮ ದೇಶದ congress ಪಕ್ಷದ ಪ್ರಧಾನಿ ಅಭ್ಯರ್ಥಿಯ ಜೀವನ ಚರಿತ್ರೆ ಬಹಳ ರೋಚಕ. ಇವರ ಓಡಾಟ, ಭಾರತದ ವಿರುದ್ಧ ಹಾರಾಟ, ಭಾರತದ ಸಾಂವಿಧಾನಿಕ ಹುದ್ದೆಗಳ ಮೇಲೆ ಚೀರಾಟ ಎಲ್ಲವನ್ನ ನೋಡ್ತಾ ಇದ್ರೆ ಇವರು ಸೀಕ್ರೆಟ್ ಏಜೆಂಟ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರಾ ಅನ್ನೋ ಅನುಮಾನಗಳು ಆಗಾಗ ಬರ್ತಾನೆ ಇರುತ್ತವೆ. ಯಾಕಂದ್ರೆ ನಾನು ಕೌಲು ಬ್ರಾಹ್ಮಣ ಅಂತಾರೆ, ಅಲ್ಲೆಲ್ಲ ಹೋಗಿ ಭರ್ಜರಿ ಬಾಡೂಟ ಬಾರಿಸ್ತಾ ಇರ್ತಾರೆ. ನಾನು ಹಿಂದೂ ಅಂತಾರೆ, ರೌಲ್ ವಿನ್ಸಿ ಅಂತ ಹೆಸರನ್ನ ಇಟ್ಕೊಳ್ತಾರೆ. ನಾನು ಹಿಂದೂ ಅಂತಾರೆ, ಹಿಂದೂಗಳ ವಿರುದ್ಧವಾಗಿ ಎಲ್ಲವನ್ನ ಮಾತಾಡ್ತಾರೆ. ಇದೆಲ್ಲದರ ಜೊತೆಗೆ ಉತ್ತರ ಸಿಗದ ಪ್ರಶ್ನೆ ಅಂದ್ರೆ ರಾಹುಲ್ನ ವಿದೇಶಿ ಪ್ರವಾಸಗಳು. ಈಗ ಚಳಿಗಾಲದ ಅಧಿವೇಶನ ಬಿಟ್ಟು ಜರ್ಮನಿಗೆ ಜಂಪ್ ಆಗೋಕೆ ಅಣ್ಣ ನಿಂತಿದ್ದಾನೆ. ಇದರ ಮಧ್ಯೆ ರಾಯ್ಬರೇಲಿಯ MP MLA ನ್ಯಾಯಾಲಯದಲ್ಲಿ ಒಂದು ಸಾಕ್ಷಿಯನ್ನ bjp ನಾಯಕ ವಿಘ್ನೇಶ್ ಶಿಶಿರ್ ಕೊಟ್ಟಿದ್ದಾರೆ. ಅದನ್ನು ನೋಡಿದ್ರೆ ರಾಹುಲ್ ಬುಡ ಭಾರತದಲ್ಲಿ ಅಲ್ಲಾಡೋಕೆ ಶುರುವಾಗಿದೆ. ಅದಕ್ಕೆ ಕಾರಣ ಅಂದ್ರೆ ಈಗ ಅಲ್ಲಿ ಕೊಟ್ಟಿರೋ ಫೋಟೋ ರಾಹುಲ್ ಗಾಂಧಿಯ ಪತ್ನಿಯದ್ದು ಅಂತ ಹೇಳಲಾಗ್ತಾ ಇದೆ. ಅಲ್ಲಿ ವಿಘ್ನೇಶ್ ಕೊಡ್ತಾ ಇರೋ ಟ್ವಿಸ್ಟ್ಗೆ ರಾಹುಲ್ ಮಾತ್ರ ಅಲ್ಲ, congress ಪಕ್ಷದ ಒಳಗಿರೋ ನಾಯಕರು ಕೂಡ ಅಯ್ಯೋ ನಮಗೆ ಒಂದು ಭರ್ಜರಿ ಬಾಡೂಟ ಮಿಸ್ ಆಯ್ತಲ್ಲ ಅಂತ ಅಳೋಕೆ ಶುರು ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ವಿಘ್ನೇಶ್ ಶಿಶಿರ್ ಸಾಕ್ಷಿ ಸಮೇತ ರಾಹುಲ್ ಗಾಂಧಿಯ ಬುಡಕ್ಕೆ ಇಡ್ತಾ ಇರೋ ಬಾಂಬ್ ಯಾವುದು? ಅವರು ಕೇಳಿದ್ದೇನೋ, rahul gandhi ಮದುವೆ ಆಗಿರೋದಾದ್ರೂ ಯಾರನ್ನ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಮ್ಮ ದೇಶದ ವಿಪಕ್ಷ ನಾಯಕ rahul gandhi ಅಂದ್ರೆ most popular bachelor in India ಹಾಗಂತ ಬಹಳಷ್ಟು ಜನರು ಭಾರತದಲ್ಲಿ ತಿಳ್ಕೊಂಡಿದ್ದಾರೆ. ಇನ್ನು ಕೆಲವರು ಅಯ್ಯೋ ಇವನ ತಲೆಯಲ್ಲಿ ಬುದ್ಧಿ ಇಲ್ಲದೆ ಮಾತಾಡ್ತಾ ಇರ್ತಾನೆ, ಅದಕ್ಕೆ ಇವನಿಗೆ ಮದುವೆ ಆಗಿಲ್ಲ ಅಂತ ಮಾತಾಡಿಕೊಳ್ತಾರೆ. ಆದ್ರೂ ರಾಹುಲ್ ಆಗೆ ಬುದ್ಧಿ ಇಲ್ಲದೆ ಇದ್ದಿದ್ರೆ ಯಾವುದೋ ದೇಶದ ಪ್ರಜೆಯಾಗಿ ನಮ್ಮ ದೇಶದಲ್ಲಿ 20 ವರ್ಷಗಳ ಕಾಲ ಸಂಸದ ಆಗಿರ್ತಾ ಇದ್ರ, ಅಥವಾ ಈಗ ವಿಪಕ್ಷ ನಾಯಕ ಆಗ್ತಾ ಇದ್ರ? ಯೋಚನೆ ಮಾಡಿ. ಅಷ್ಟೊಂದು ದಡ್ಡ ಆಗಿದ್ರೆ ವಿದೇಶದಲ್ಲಿ ಕೂತ್ಕೊಂಡು ದೇಶದ ವಿರುದ್ಧ ಪ್ರಪಗಂಡ ಮಾಡ್ತಾ ಇದ್ರ? ಖಂಡಿತ ಇಲ್ಲ. ಅದೇ ಕಾರಣಕ್ಕೆ ನಮ್ಮಲ್ಲಿ ಬಹಳಷ್ಟು ಜನರು ಈ Rahul Gandhi most danger in India ಅಂತ ಹೇಳ್ತಾರೆ. ಭಾರತಕ್ಕೆ ಅಪಾಯಕಾರಿ ವ್ಯಕ್ತಿ ಯಾರು ಅಂತ ಒಂದು ಸಲ ಸರಿಯಾಗಿ ನೋಡಿದ್ರೆ ಇಲ್ಲದ ದಂಗೆಯನ್ನು ಸೃಷ್ಟಿ ಮಾಡೋಕ್ಕೆ ನಿಂತಿರೋ ಈ rahul gandhi ನಿನ್ನೆ ಕೂಡ ವೋಟ್ ಚೋರಿ ರ್ಯಾಲಿಯನ್ನು ಮಾಡ್ತಾ ಅಲ್ಲಿ ಪ್ರಧಾನಿ ಮೋದಿಯವರ ವಿರುದ್ಧ ಅವಹೇಳನಕಾರಿಯಾಗಿ ಅವರಂತೆ ರ್ಯಾಲಿಯಲ್ಲಿದ್ದವರು ಮಾತಾಡಿದ್ರೆ ಅದಕ್ಕೂ congress ಪಕ್ಷಕ್ಕೂ ಸಂಬಂಧವೇ ಇಲ್ಲ ಅಂತ ಬೊಗಳೆ ಬಿಡ್ತಾ ಇದ್ದಾರೆ. ಅದು ಆ ಕಡೆ ಇರಲಿ, ಅದನ್ನು ಈ ಪ್ರತ್ಯೇಕ ವಿಡಿಯೋದಲ್ಲಿ ತಿಳಿಸ್ತೀನಿ. ಈಗ ಮುಖ್ಯವಾದ ವಿಚಾರಕ್ಕೆ ಬರೋಣ.
ಈ ರಾಹುಲ್ ಗಾಂಧಿಯ ಜೀವನ ಚರಿತ್ರೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗು, ಹಾಗೆ ಸಸ್ಪೆನ್ಸ್ ಥ್ರಿಲ್ಲರ್ ಚಿತ್ರದ ಹಾಗೆ ಕಾಣಿಸುತ್ತೆ. ಇವರೇನು ಈ ದೇಶದ ಪ್ರಧಾನಿ ಅಭ್ಯರ್ಥಿನ, ಇಲ್ಲ ಅಂದ್ರೆ ಯಾವುದಾದ್ರೂ ದೇಶಕ್ಕೆ ಗೂಢಚಾರಿನ ಅನ್ನೋ ಅನುಮಾನಗಳು ಆಗಾಗ ಬರ್ತಾನೆ ಇರುತ್ತೆ. ಯಾಕಂದ್ರೆ ಒಂದೊಂದು ಸಲ ಒಂದೊಂದು ಮಾತಾಡ್ತಾ ಇರ್ತಾರೆ. ಒಂದು ಸಲ ಹೇಳ್ತಾರೆ ನಾನೊಬ್ಬ ಕೌಲ್ ಬ್ರಾಹ್ಮಣ ಅಂತಾರೆ, ಅಲ್ಲೆಲ್ಲ ಹೋಗಿ ಭರ್ಜರಿಯಾಗಿ ಸರ್ಜರಿ ಆಗಿರೋ ಬಾಡೂಟ ಬಾರಿಸ್ತಾ ಇರ್ತಾರೆ. ಇದೆಲ್ಲದರ ಮಧ್ಯೆ ಉತ್ತರವೇ ಸಿಗದ ಪ್ರಶ್ನೆ ಅಂದ್ರೆ ಅದು ರಾಹುಲ್ ಗಾಂಧಿಯ ವಿದೇಶಿ ಪ್ರವಾಸಗಳು. ಈಗ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಇವರು ನೋಡಿದ ಜರ್ಮನಿಗೆ ಹಾರೋಕೆ ರೆಡಿಯಾಗಿದ್ದಾರೆ. ಅಧಿವೇಶನ ಬಿಟ್ಟು ನಿನ್ನೆ ಹೈದರಾಬಾದ್ನಲ್ಲಿ ಫುಟ್ಬಾಲ್ ಆಟಗಾರ ಮೆಸ್ಸಿ ಜೊತೆ ಫೋಟೋ ತೆಗೆಸಿಕೊಂಡಿದ್ದಾರೆ. ಅಲ್ಲಿ ಆ ಮೆಸ್ಸಿ ನೋಡೋದಕ್ಕೆ ಸ್ಟೇಡಿಯಂಗೆ ಬಂದವರಿಗೆ ಟಿಕೆಟ್ ಬೇರೆ, ಅದಕ್ಕೆ ಜನರು ದುಡ್ಡನ್ನು ಕೊಟ್ಟು ಬರೋದು, ರಾಹುಲ್ ಗಾಂಧಿ ಬಿಟ್ಟಿಯಾಗಿ ಹೋಗಿ ಫೋಟೋ ತೆಗೆಸಿಕೊಳ್ಳೋದು. ಆದರೂ ಜನರ ದುಡ್ಡಲ್ಲಿ ಇದು ಯಾವ ಶೋಕಿ ಅನ್ನೋದು ಗೊತ್ತಿಲ್ಲ. ಅದರಿಂದ ನಮ್ಮ ದೇಶಕ್ಕೆ ಏನಾದರೂ ಉಪಯೋಗ ಇದೆಯಾ ಅಂದರೆ ಖಂಡಿತ ಇಲ್ಲ. ಇದನ್ನು ನಮ್ಮ ದೇಶದ ಫುಟ್ಬಾಲ್ ಆಟಗಾರ ಸುನಿಲ್ ಚೆಟ್ರಿ ಹೇಳ್ಕೊಂಡಿದ್ದಾರೆ. ಅವರೇ ಮೆಸ್ಸಿಯನ್ನ ಮೀಟ್ ಮಾಡೋದಕ್ಕೆ ಹೋಗಿಲ್ಲ. ಹಿಂಗಿದ್ದಾಗ ರಾಹುಲ್ ಗಾಂಧಿ ಮಾತ್ರ ದೇಶಕ್ಕೆ, ದೇಶದ ಫುಟ್ಬಾಲ್ ಆಟಗಾರರಿಗೆ ಉಪಯೋಗ ಇಲ್ಲದ ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಅಲ್ಲಿ ಮೆಸ್ಸಿ ಜೊತೆ ಫೋಟೋ ತೆಗೆಸಿಕೊಳ್ತಾರೆ, ಅದನ್ನು ಅವರ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಳ್ತಾರೆ. ಹಿಂಗಾದ್ರೂ 4 ಜನ ಎಕ್ಸ್ಟ್ರಾ ಓಟ್ ಹಾಕ್ಲಿ ಅಂತ ಮಾಡ್ತಿರ್ಬೇಕು. ಇಂತಹ ರಾಹುಲ್ ಗಾಂಧಿಯ ವಿರುದ್ಧ ಇತ್ತೀಚೆಗೆ bjp ಯ ನಾಯಕ ವಿಘ್ನೇಶ್ ಶಿಶಿರ್ ರಾಯ್ಬರೇಲಿಯ MP MLA ನ್ಯಾಯಾಲಯದಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾರೆ. ಅಲ್ಲಿ ರಾಹುಲ್ ಬುಡ ಸಮೇತ ಅಲ್ಲಾಡೋ ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಅರ್ಜಿಯಲ್ಲಿ ಮುಖ್ಯವಾಗಿ ರಾಹುಲ್ನ ದ್ವಿಪೌರತ್ವದ ಬಗ್ಗೆ ಉಲ್ಲೇಖವನ್ನು ಮಾಡಲಾಗಿದೆ. ಅದೇ ರೀ, ಈ ಮನುಷ್ಯನಿಗೆ ಬ್ರಿಟನ್ ಮತ್ತು ಭಾರತ ಎರಡೂ ದೇಶಗಳ ಪೌರತ್ವ ಇದೆ. ರಾಹುಲ್ಗೆ 2 ಪಾಸ್ಪೋರ್ಟ್ ಇದ್ದಾವೆ. ಬ್ರಿಟನ್ನಿಂದ ಬಂದಿರೋ ಪೌರತ್ವ ಪ್ರಮಾಣ ಪತ್ರದಲ್ಲಿ ರಾಹುಲ್ ಹೆಸರು ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ ಅನ್ನೋದನ್ನ ಹೇಳಲಾಗಿದೆ. ಅಲ್ಲಿ ಬ್ರಿಟನ್ ಸರ್ಕಾರವೇ ಕಳಿಸಿರೋ ಇಮೇಲ್ಗಳನ್ನು ಆಧಾರವಾಗಿ ಇಟ್ಕೊಂಡು ವಿಘ್ನೇಶ್ ಶಿಶಿರ್ ನ್ಯಾಯಾಲಯದಲ್ಲಿ ವಾದವನ್ನು ಮಂಡಿಸ್ತಾ ಇದ್ದಾರೆ. ಇಲ್ಲಿ ಇನ್ನೂ ಒಂದು ಮಜಾ ಅಂದ್ರೆ ವಿಘ್ನೇಶ್ ಶಿಶಿರ್, ರಾಹುಲ್ ಗಾಂಧಿ ಮತ್ತು ದೇಶದಲ್ಲಿ congress ಪಕ್ಷದ ಬಹಳಷ್ಟು ನಾಯಕರಿಗೆ ಇನ್ನೊಂದು ಶಾಕಿಂಗ್ ಸುದ್ದಿಯನ್ನ ಕೊಡ್ತಾ ಇದ್ದಾರೆ. ಕೆಲ ದಿನಗಳ ಹಿಂದೆ ವಿದೇಶಿ ಮಹಿಳೆಯ ಫೋಟೋವನ್ನು ಹಂಚಿಕೊಂಡಿದ್ರು. ಅದು ಈಗ ಸಿಕ್ಕಾಪಟ್ಟೆ ವೈರಲ್ ಆಗೋಕೆ ಶುರುವಾಗಿದೆ. ಅವತ್ತು ಆ ಫೋಟೋ ಹಾಕಿದ್ದ ವಿಘ್ನೇಶ್ ಈಕೆಯ ಗುರುತು, ಈಕೆ ಹೆಸರು, ಇಲ್ಲ ಅಂದ್ರೆ ಆಕೆ ವಿಳಾಸವನ್ನ ಹೇಳಿದವರಿಗೆ 1 ಲಕ್ಷ ರೂಪಾಯಿ ಬಹುಮಾನವನ್ನು ಕೊಡ್ತೀನಿ ಅಂತ ಹಾಕಿಕೊಂಡಿದ್ರು. ರಾಹುಲ್ ಗಾಂಧಿಯ ಪೌರತ್ವಕ್ಕೆ ಸಂಬಂಧಪಟ್ಟ ಹಾಗೆ ರಾಯ್ಬರೇಲಿಯ MP MLA ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಕೆ ಮಾಡಿ ಸವಾಲನ್ನ ಹಾಕಿದ್ರು. ರಾಹುಲ್ ಗಾಂಧಿಯನ್ನ ಬಿಡಲ್ಲ, ಅವನು ಈ ದೇಶದ ಪ್ರಜೆಯೇ ಅಲ್ಲ ಅಂತ ಈ ವಿಘ್ನೇಶ್ ಶಿಶಿರ್ ಬಹಳಷ್ಟು ದಿನಗಳಿಂದ ಅವರ ಬೆನ್ನ ಹಿಂದೆ ಬಿದ್ದಿದ್ದಾರೆ. ಇನ್ನೊಂದು ಕಡೆ ಅದೇ ಕೇಸ್ ಅಲಹಾಬಾದ್ ಹೈಕೋರ್ಟಲ್ಲೂ ನಡೀತಾ ಇದೆ. ರಾಹುಲ್ ಗಾಂಧಿ 1995ರಿಂದ ಬ್ರಿಟನ್ ನಾಗರಿಕರಾಗಿ, ಸಂಸದರಾಗಿ ಅಕ್ರಮವಾಗಿ ಬಹಳಷ್ಟು ಚಟುವಟಿಕೆಗಳನ್ನು ನಡೆಸ್ತಾ ಇದ್ದಾರೆ ಅನ್ನೋದೇ ವಿಘ್ನೇಶ್ ಶಿಶಿರ್ ಅವರ ವಾದ.
ಅದಕ್ಕೆ ಬೇಕಾದ ಸಾಕ್ಷಿಗಳನ್ನು ಬ್ರಿಟನ್ ಸರ್ಕಾರದಿಂದಲೇ ಪಡೆದು ಈಗ ನ್ಯಾಯಾಲಯಕ್ಕೆ ಕೊಟ್ಟಿದ್ದಾರೆ. ಡಿಸೆಂಬರ್ 5ನೇ ತಾರೀಕು ವಿಘ್ನೇಶ್ ರಾಯ್ಬರೇಲಿಯ MP MLA ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು. rahul gandhi ಸಂಸದರಾಗಿದ್ದಾರೆ. ಅವರ ವಿರುದ್ಧ ಪ್ರಕರಣ ದಾಖಲು ಮಾಡೋಕೆ ಬಹಳಷ್ಟು ಸೆಕ್ಷನ್ಗಳ ಅಡಿಯಲ್ಲಿ ಕ್ರಮವನ್ನು ತೆಗೆದುಕೊಳ್ಳೋಕೆ ರಾಯ್ಬರೇಲಿಯ ಪೊಲೀಸರಿಗೆ ನಿರ್ದೇಶನವನ್ನು ಕೊಡಿ ಅಂತ ಕೋರಿಕೊಳ್ತಾರೆ. ಡಿಸೆಂಬರ್ 5ನೇ ತಾರೀಕು ವಿಘ್ನೇಶ್ ಶಿಶಿರ್ ಎಲ್ಲ ದಾಖಲೆಗಳನ್ನು ನ್ಯಾಯಾಲಯಕ್ಕೆ ನೀಡಿದ್ದಾರೆ. ಜೊತೆಗೆ ಒಂದು ಮಾತನ್ನು ಹೇಳಿದ್ದಾರೆ, ಭಾರತದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಒಬ್ಬ ವಿದೇಶಿ ನಾಗರಿಕ 20 ವರ್ಷದಿಂದ ಸಂಸತ್ ಸದಸ್ಯರಾಗಿದ್ದಾರೆ, ಆದರೆ ಅದರ ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ ಅಂತ. ಅಲ್ಲ ರೀ, ಒಬ್ಬ ವ್ಯಕ್ತಿ ಒಂದು ದೇಶದ ಒಳಗೆ ಸಂಸದರಾಗಿ ಇಡೀ ದೇಶದ ಜನರನ್ನೇ ಯಾಮಾರಿಸ್ತಾ ಇದ್ದಾರೆ ಅಂದ್ರೆ ಅದಕ್ಕಿಂತ ದೊಡ್ಡ ಅವಮಾನ ಇನ್ನೇನಾದರೂ ಇರೋದಕ್ಕಾದ್ರೂ ಸಾಧ್ಯ ಇದೆಯಾ? ಇದೇ ವಿಘ್ನೇಶ್ ನ್ಯಾಯಾಲಯದಲ್ಲಿ ಕೇಳೋದು, ರಾಹುಲ್ ಗಾಂಧಿಗೆ ಸಮನ್ಸ್ ಜಾರಿ ಮಾಡಿ ಕರೆಸಬೇಕು, ಅವರಿಗೆ ವಿದೇಶದಲ್ಲಿ ಯಾವುದಾದ್ರೂ ಕುಟುಂಬ ಇದೆಯಾ ಅಂತ ಕೇಳಬೇಕು ಅಂತಾರೆ. ಅಯ್ಯೋ ಕರ್ಮವೇ, ನಮ್ಮ ರಾಹುಲ್ ಗಾಂಧಿಗೆ ಮದುವೆ ಆಗಿಲ್ಲ, ಕುಟುಂಬ ಹೇಗೆ ಬಂತು ಅಂತ congress ಪಕ್ಷದ ಕೆಲವರು ಗೋಳಾಡಕ್ಕೆ ಹೋಗಬೇಡಿ. ಇಲ್ಲಿ ಅದನ್ನು ವಾದ ಮಾಡ್ತಾ ಇರೋದು ವಿಘ್ನೇಶ್ ಶಿಶಿರ್. ಇದೇ rahul gandhi ಬಿಹಾರ ಚುನಾವಣೆಯ ಸಮಯದಲ್ಲಿ ಕೊಲಂಬಿಯಾಗೆ ಹೋದಾಗ ಅವರ ಆಪ್ತರೇ ಆಗಿದ್ದ ತೇಜ್ ಪ್ರತಾಪ್ ಯಾದವ್ ರಾಹುಲ್ ಗಾಂಧಿಗೆ ವಿದೇಶದಲ್ಲಿ ಕುಟುಂಬ ಇರಬಹುದು, ಅದಕ್ಕಾಗಿ ಅವರು ಕೊಲಂಬಿಯಾಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರು. ಈ ಹಿಂದೆ ಒಂದಷ್ಟು ವಿದೇಶಿ ಮಾಧ್ಯಮಗಳು ಕೂಡ ಇದರ ಬಗ್ಗೆ ವರದಿಯನ್ನ ಮಾಡಿವೆ. ಅದರಲ್ಲೂ ಬಾಂಗ್ಲಾದ ಪತ್ರಕರ್ತ ಸಲಾಹುದ್ದೀನ್ ಚೌಧರಿ ರಾಹುಲ್ ಗಾಂಧಿಗೆ ವಿದೇಶದಲ್ಲಿ ಮದುವೆಯಾಗಿದೆ, ಅವರಿಗೆ ಇಬ್ಬರು ಮಕ್ಕಳಿದ್ದಾರೆ, ಇವರ ಪತ್ನಿ ಅಂತಾರಾಷ್ಟ್ರೀಯ ಮಟ್ಟದ ಡಾನ್ ಪುತ್ರಿ ಅನ್ನೋದನ್ನು ಸಾಕ್ಷಿ ಸಮೇತ ಅಂದ್ರೆ ಫೋಟೋ ಸಮೇತ ಬಯಲು ಮಾಡಿದ್ರು. ಅದೇ ಬೇರೆ ವಿಷಯಗಳಿಗೆ ವಿದೇಶಿ ಮಾಧ್ಯಮಗಳು ಹೇಳಿದ್ರೆ ಮಾತಾಡೋ congress ನ ಯಾವನೇ ನಾಯಕ ಇದರ ಬಗ್ಗೆ ಮಾತ್ರ ಮಾತಾಡ್ಲೇ ಇಲ್ಲ. ಈಗ ನೋಡಿದ್ರೆ ವಿಘ್ನೇಶ್ ಶಿಶಿರ್ ಅವರದ್ದೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿಕೊಳ್ತಾರೆ. ಈಗಾಗಲೇ ನಾನು ರಾಯ್ಬರೇಲಿಯ MP MLA ನ್ಯಾಯಾಲಯ, CBI, ED, Allahabad high court ಮತ್ತು ಚುನಾವಣಾ ಆಯೋಗಕ್ಕೆ rahul gandhi ವಿರುದ್ಧ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದೇನೆ. ಈ ವಿದೇಶಿ ಯುವತಿಯ ಬಗ್ಗೆ ಮಾಹಿತಿಯನ್ನ ಯಾರಾದರೂ ಕೊಟ್ರೆ 1 ಲಕ್ಷ ಬಹುಮಾನವನ್ನ ನೀಡ್ತೀನಿ ಅನ್ನೋ ಘೋಷಣೆಯನ್ನ ಮಾಡಿದ್ರು. ಇಲ್ಲಿ ನೇರವಾಗಿ ಯಾವುದೇ ಹೆಸರನ್ನ ಹೇಳದೇ ಇದ್ರೂ ಕೂಡ ರಾಹುಲ್ ಗಾಂಧಿಯ ಟಾರ್ಗೆಟ್ ಅನ್ನೋದು ಎಲ್ಲರಿಗೂ ಗೊತ್ತಾಗ್ತಾ ಇತ್ತು. ಈಗಾಗಲೇ ನ್ಯಾಯಾಲಯ ಇಡಿ, ಸಿಬಿಐ, ಚುನಾವಣಾ ಆಯೋಗಕ್ಕೆ ಎಲ್ಲ ದಾಖಲೆಗಳನ್ನ ಸಲ್ಲಿಕೆ ಮಾಡಿದ್ದಾರೆ. ಅದರಲ್ಲಿ ರಾಹುಲ್ ಅನ್ನೋ ಮನುಷ್ಯ ಭಾರತದಲ್ಲಿ ಇಲ್ಲಿಯವರೆಗೂ ಹೇಳಿಕೊಳ್ಳದ ಅವರದ್ದೇ ವಿದೇಶಿ ಕುಟುಂಬದ ಸದಸ್ಯೆ. ಇಲ್ಲಿ ರಾಹುಲ್ ಗಾಂಧಿಯ ಕುಟುಂಬದ ಸದಸ್ಯ ಅಂದ್ರೆ ಮಮ್ಮಿ ಆಗೋಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಮಮ್ಮಿ ಸೋನಿಯಾ ಗಾಂಧಿ ಇಲ್ಲೇ ಇದ್ದಾರೆ. ತಂಗಿನ ಅಂದ್ರೆ ಪಾಪ ರಾಜೀವ್ ಗಾಂಧಿಗೆ ಇರೋದು ಒಬ್ಬರೇ ಪತ್ನಿ, ಅವರ ಮಗಳು ಪ್ರಿಯಾಂಕಾ ವಾದ್ರಾ ಅವರು ಇಲ್ಲೇ ಇದ್ದಾರೆ. ಹಾಗಾದ್ರೆ ಈ ವಿಘ್ನೇಶ್ ಹೇಳ್ತಾ ಇರೋ ಈ ಜೊನಿಟಾ ವಿನ್ಸಿ ಯಾರು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆದರೆ ನ್ಯಾಯಾಲಯ ಈ ಅರ್ಜಿಯನ್ನ ಕೂಡ ಸ್ವೀಕಾರ ಮಾಡಿದೆ. ನ್ಯಾಯಾಲಯ ಯಾವುದೇ ಅರ್ಜಿಗಳನ್ನ, ಅದರಲ್ಲೂ ದೇಶದ ಒಬ್ಬ ವಿಪಕ್ಷ ನಾಯಕನ ವಿರುದ್ಧ ಅರ್ಜಿಯನ್ನ ಯಾವುದೇ ದಾಖಲೆಗಳು ಇಲ್ಲದೆ ಮುಟ್ಟೋದೇ ಇಲ್ಲ.
ಅಪ್ಪಿತಪ್ಪಿ ಈ ವಿಘ್ನೇಶ್ ಶಿಶಿರ್ ಮಾಡ್ತಾ ಇರೋ ಆರೋಪ ನಿಜ ಅಲ್ಲದೇ ಇದ್ರೆ rahul gandhi ಅಥವಾ congress ಪಕ್ಷದ ಯಾವುದಾದ್ರೂ ನಾಯಕರು, ಅಯ್ಯೋ ನಮ್ಮ ರಾಹುಲ್ ಬಿಳಿ ಬಟ್ಟೆಯಷ್ಟೇ ಶುದ್ಧ, ಈ bjp ಬಡ್ಡಿ ಮಕ್ಕಳು ನಮ್ಮ ಬ್ಯಾಚುಲರ್ ರಾಹುಲ್ ಆಗಿ ಮದುವೆ ಆಗಬಾರ್ದು ಅಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಮಾತಾಡಬೇಕಾಗಿತ್ತು. ಆದರೆ ಈ ವಿಚಾರದ ಬಗ್ಗೆ rahul gandhi ಆಗಲಿ, ತಂಗಿ ಪಿಂಕಿ ವಾದ್ರಾ ಆಗಲಿ, congress ಪಕ್ಷದ ಯಾವುದೇ ನಾಯಕರು ಅನ್ನಿಸ್ಕೊಂಡವರು, ಅದೇ ಪಕ್ಷದ ಬಹಳಷ್ಟು ಗುಲಾಮರು, ಅದೇ ಕುಟುಂಬಕ್ಕೆ ಬಕೆಟ್ ಹಿಡ್ಕೊಂಡಿರೋ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳು ಎಲ್ಲೂ ಮಾತಾಡ್ತಾನೆ ಇಲ್ಲ. ಇದೇ rahul gandhi vote ಚೋರಿ ಆರೋಪಗಳನ್ನು ಮಾಡಿದ್ದಾಗ ಎಲ್ಲೋ ಇರೋ ಜರ್ಮನಿಯ ಮಹಿಳೆ rahul gandhi ಆರೋಪಕ್ಕೆ ಉತ್ತರವನ್ನು ಕೊಡ್ತಾರೆ ಅನ್ನೋದಾದ್ರೆ, ಇಲ್ಲಿ ಜೋನಿಟಾ ವಿನ್ಸಿ ಯಾಕೆ ಉತ್ತರ ಕೊಡ್ತಾ ಇಲ್ಲ? ನಾನು ರಾಹುಲ್ಗೆ ಪತ್ನಿ ಅಲ್ಲ ಅಂತ ಹೇಳಬಹುದಲ್ಲ. ಈ ವಿನ್ಸಿ ಅನ್ನೋದು ಯಾರ ಹೆಸರು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ರಾಹುಲ್ ಗಾಂಧಿಯ ಕಾಲೇಜಿನ ಸರ್ಟಿಫಿಕೇಟ್ನಲ್ಲಿದ್ದ ಹೆಸರು ರೌಲ್ ವಿನ್ಸಿ. ಇಲ್ಲಿ ಇನ್ನೂ ಒಂದನ್ನು ನಾವು ಸರಿಯಾಗಿ ನೋಡಲೇಬೇಕು. ಡಿಸೆಂಬರ್ 3ನೇ ತಾರೀಕು ರಾಯ್ಬರೇಲಿಯ MP MLA ನ್ಯಾಯಾಲಯದಲ್ಲಿ ಈ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಗತ್ತೆ. ಅಲ್ಲಿ ವಿಶೇಷ ಮ್ಯಾಜಿಸ್ಟ್ರೇಟ್ ಆಗಿರೋ ನ್ಯಾಯಾಧೀಶರಾದ ಡಾಕ್ಟರ್ ವಿವೇಕ್ ಕುಮಾರ್ ರಾಯ್ಬರೇಲಿಯ ಕೊತ್ವಾಲಿ ಪೊಲೀಸ್ ಠಾಣೆಗೆ 48 ಗಂಟೆಗಳ ಒಳಗೆ ತನಿಖಾ ವರದಿಯನ್ನು ಸಲ್ಲಿಸೋಕೆ ನಿರ್ದೇಶನವನ್ನು ಕೊಡ್ತಾರೆ. ಅದಾದ ನಂತರ ಡಿಸೆಂಬರ್ 5ನೇ ತಾರೀಕು ವಿಚಾರಣೆ ಕೂಡ ನಡೆಯುತ್ತೆ. ಆದರೆ ಅಲ್ಲಿ congress ಬೆಂಬಲಿತ ವಕೀಲರು ಗದ್ದಲವನ್ನು ಸೃಷ್ಟಿ ಮಾಡಿದ್ರು. ಇವರೆಲ್ಲ ವಕೀಲರು ಇಲ್ಲ ಗೂಂಡಾಗಳು ನನಗೆ ಗೊತ್ತಾಗಿಲ್ಲ. ಅದೇ ಕಾರಣಕ್ಕೆ ವಿಚಾರಣೆಯನ್ನ ಮೊನ್ನೆ ಡಿಸೆಂಬರ್ 12ನೇ ತಾರೀಕಿಗೆ ಮುಂದಕ್ಕೆ ಹಾಕಲಾಗಿತ್ತು. ಆದರೂ ಚಿಕ್ಕ ಪುಟ್ಟ ವಿಚಾರಗಳಿಗೆಲ್ಲ ಪ್ರತಿಕ್ರಿಯೆ ಕೊಡೋ congress ಪಕ್ಷದ ನಾಯಕರು ಹಾಗೆ rahul gandhi ಈ ವಿಚಾರದಲ್ಲಿ ಮಾತಾಡ್ತಾನೆ ಇಲ್ಲ. ಈ ರಾಹುಲ್ ಗಾಂಧಿಯನ್ನ ಪಪ್ಪು ಅಂದ್ರೆ ಅದನ್ನೇ ರಾಷ್ಟ್ರೀಯ ಮಾಧ್ಯಮಗಳನ್ನ ಕರೆಸಿ ಪತ್ರಿಕಾಗೋಷ್ಠಿ ಮಾಡ್ತಾರೆ. ಅವರ ಕುಟುಂಬದ ಬಗ್ಗೆ ಮಾತಾಡಿದ್ರೆ ಅಲ್ಲಿ IT cell ಕೆಲಸವನ್ನ ಮಾಡುತ್ತೆ. DK Shivakumar ತರಹದವರು ಸೋನಿಯಾ ಗಾಂಧಿ ದೇವರಿದ್ದ ಹಾಗೆ ಅಂತಾರೆ. ರೇವಂತ್ ರೆಡ್ಡಿ ಅದೇ ಸೋನಿಯಾ ಗಾಂಧಿಗೆ ದೇವಸ್ಥಾನ ಕಟ್ಟಿಸ್ತಾರೆ. ಅದೇ ಕಾಂಗ್ರೆಸ್ಸಿನ ನಾಯಕರು rahul gandhi ವಿಚಾರದಲ್ಲಿ ಯಾಕೆ ಮಾತಾಡ್ತಾ ಇಲ್ಲ? ಹಾಗಾದ್ರೆ ಇಲ್ಲಿ ವಿಘ್ನೇಶ್ ಶಿಶಿರ್ ಮಾಡ್ತಾ ಇರೋ ಆರೋಪಗಳು ನಿಜಾನ? ಇನ್ನು ಜೋನಿಟಾ ವಿನ್ಸಿ ಬಗ್ಗೆ ಈಗಾಗಲೂ ಬಹಳಷ್ಟು ವಿದೇಶಿ ಮಾಧ್ಯಮಗಳಲ್ಲಿ ಚರ್ಚೆಗಳು ನಡೀತಾನೇ ಇವೆ, ಆಗಾಗ ಅಂಕಣಗಳು ಬರ್ತಾನೆ ಇರುತ್ತವೆ. ಇತ್ತೀಚೆಗೆ rahul gandhi ಕೊಲಂಬಿಯಾಗೆ ಹೋದಾಗ ಅಲ್ಲಿ ಸೆನೆಟ್ ಅಧ್ಯಕ್ಷರನ್ನ ಭೇಟಿಯಾಗ್ತಾರೆ. ಆಗ ಕೊಲಂಬಿಯಾದ ಸೆನೆಟ್ ಅಧಿಕೃತವಾಗಿ ಮಾಡಿರೋ ಪೋಸ್ಟಲ್ಲಿ rahul gandhi ಅಂತ ಹಾಕೋದ್ರ ಬದಲು ಅಲ್ಲಿ ರೌಲ್ ಗಾಂಧಿ ಅಂತ ಹಾಕ್ಬಿಟ್ಟಿದ್ದಾರೆ. ಈಗ ಅದಕ್ಕೆ ರೌಲ್ ಬಗ್ಗೆ ಇರೋ ವಾದ ಯಾಕಂದ್ರೆ, ರಾಹುಲ್ ಗಾಂಧಿಗೆ ವಿದೇಶದಲ್ಲಿರೋ ಹೆಸರು ರಾಹುಲ್ ಅಲ್ಲ, ಬದಲಾಗಿ ವಿದೇಶಿ ಪಾಸ್ಪೋರ್ಟ್ ಹಾಗೆ ಅವರ ಸರ್ಟಿಫಿಕೇಟ್ನಲ್ಲಿ ಇರೋದು ರೌಲ್ ವಿನ್ಸಿ ಅಂತ. ಇನ್ನು ಈಗ ವಿಘ್ನೇಶ್ ಶಿಶಿರ್ ಅವರು ಪೋಸ್ಟ್ ಮಾಡಿರೋ ಮಹಿಳೆಯ ಹೆಸರು ಜೊನಿಟಾ ವಿನ್ಸಿ. ಆಕೆ ರಾಹುಲ್ನ ಪತ್ನಿ ಅನ್ನೋದನ್ನ ಈಗಾಗಲೇ ಬಹಳಷ್ಟು ಕಡೆ ಹೇಳಲಾಗಿದೆ. ಅದು ಕೆಲವೊಂದಷ್ಟು ಸಾಕ್ಷಿಗಳಿಂದ ಸಿಕ್ಕಿಬಿದ್ದಿದೆ. ಈಗ ಇನ್ನಷ್ಟು ಚರ್ಚೆಗಳು ನಡೀತಾ ಇದೆ. ಹಾಗಂತ ಪತ್ನಿ ಮಾತ್ರ ಅಲ್ಲ, ರಾಹುಲ್ ವಿನ್ಸಿಗೆ ಇಬ್ಬರು ಮಕ್ಕಳಿದ್ದಾರೆ. ಮಗಳ ಹೆಸರು ಮಾಹಿ ಕ್ವಿನ್ಸಿ, ಮಗನ ಹೆಸರು ನೋವಾ ಕ್ವಿನ್ಸಿ. ಆ ರೌಲ್ ವಿನ್ಸಿ ಇವರೇ ಆಗಿದ್ರೆ ಈ ಮಕ್ಕಳಿಗೆ ಅಪ್ಪ ಅವರೇ ಆಗ್ಬೇಕು. ಅದೇ ಜೊನಿಟಾ ವಿನ್ಸಿಗೆ ಇವರೇ ಪತಿ ಆಗ್ಬೇಕು. ಆದ್ರೆ ಭಾರತದಲ್ಲಿ ಇದರ ಬಗ್ಗೆ ಯಾರು ಮಾತಾಡೋದೇ ಇಲ್ಲ. ಅದಕ್ಕೆ ಕಾರಣ ಅಂದ್ರೆ ಈ rahul gandhi ಭಾರತದ ಮೋಸ್ಟ್ ಪಾಪ್ಯುಲರ್ ಬ್ಯಾಚುಲರ್. ಹಾಗಂತ rahul gandhi ಎಲ್ಲೋ ಯಾವತ್ತೂ ಹೇಳ್ಕೊಂಡಿಲ್ಲ, ಅವರು ಹೇಳ್ಕೊಳ್ಳೋದು ಇಲ್ಲ. ಆ congress ಪಕ್ಷದಲ್ಲಿ ಕೆಲವರು ಗುಲಾಮರು ಇದ್ದಾರೆ, ಅವರು ಮಾತ್ರ ಹೇಳ್ತಾನೆ ಇರ್ತಾರೆ. ಅದರಲ್ಲೂ ರಾಹುಲ್ ಪಕ್ಷದಲ್ಲಿರೋ ಮಹಿಳಾ ನಾಯಕಿಯರು ಅದನ್ನು ಪದೇ ಪದೇ ಡಿಬೇಟ್ಗಳಲ್ಲಿ ಹೇಳ್ತಾ ಇರ್ತಾರೆ. ಆಗ ನಗು ಬರುತ್ತೆ. ಯಾಕಂದ್ರೆ ಅವರದ್ದೇ ಪಕ್ಷದ ನಾಯಕನ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳದ ಇವರೆಲ್ಲ ಹೇಗೆ ಪಕ್ಷದಲ್ಲಿ ಕೆಲಸವನ್ನು ಮಾಡ್ತಾರೆ, ಆ ಪಕ್ಷವನ್ನು ಹೇಗೆ ಉದ್ಧಾರ ಮಾಡ್ತಾರೆ ಅಂತ. ಇರಲಿ ಬಿಡಿ, ಅವರಿಗೂ ಅಂಥದ್ದೇ ಪಕ್ಷ ಅಂಥದ್ದೇ ನಾಯಕರು ಬೇಕು ಅಂತ ಅಲ್ಲಿಗೆ ಹೋಗಿರ್ತಾರೆ. ಅದರ ಬಗ್ಗೆ ನಾವ್ಯಾಕೆ ಮಾತಾಡೋಣ? ಅದೇನೇ ಆದರೂ ಯಾರಾದರೂ ಜೊನಿಟಾ ವಿನ್ಸಿ ಬಗ್ಗೆ ಉತ್ತರ ಕೊಡ್ರಪ್ಪ. ಇಲ್ಲ ಆಕೆ ರಾಹುಲ್ ಪತ್ನಿ ಅಲ್ಲ ಅಂತ ಆದರೂ ಮಾಧ್ಯಮಗಳ ಮುಂದೆ ಬಂದು ಹೇಳಿದರೆ ಎಲ್ಲವೂ ಮುಗಿದೆ ಹೋಗುತ್ತೆ ಅಷ್ಟೇ. ಇದು ಗೆಳೆಯರೇ, ರಾಹುಲ್ ವಿದೇಶಿ ಪತ್ನಿಯ ಕುರಿತಾದ ವಿಚಾರದಲ್ಲಿ ರಾಹುಲ್ ಬುಡಕ್ಕೆ ಬಾಂಬಿಟ್ಟಿರೋ ವಿಘ್ನೇಶ್ ಶಿಶಿರ್ ಸಾಕ್ಷಿ ಸಮೇತ ದಾಖಲೆಗಳನ್ನು ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಆಕೆಯ ಹೆಸರನ್ನು ಹೇಳಿದರೆ 1 ಲಕ್ಷ ಬಹುಮಾನ ಘೋಷಣೆ ಮಾಡಿರೋದರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.